ನಟ ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದರು. ಇದೀಗ ಬೆನ್ನು ನೋವಿನ ಸಮಸ್ಯೆಯಿಂದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಆಸ್ಪತ್ರೆಯಲ್ಲಿದ್ದರೂ ಕೂಡ ನಟ ದರ್ಶನ್ ಅವರಿಗೆ ಕಷ್ಟ ನೋವು ತಪ್ಪುತ್ತಿಲ್ಲ. ಇದೀಗ ದರ್ಶನ್ ಅವರ ಪ್ರೀತಿ ಪಾತ್ರರೊಬ್ಬರು ನಿಧನರಾಗಿದ್ದು ಆಸ್ಪತ್ರೆಯಲ್ಲಿ ದರ್ಶನ್ ಕಣ್ಣೀರು ಹಾಕಿದ್ದಾರೆ. ಹಾಗಾದರೆ ಯಾರಿಗೆ ಏನಾಯಿತು ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಹೌದು, ನಟ ದರ್ಶನ್ ಅವರ ಪ್ರೀತಿಯ ಕುದುರೆ ಸ್ಯಾಂಡಿ ಅಂದರೆ ಪಂಚಪ್ರಾಣ. ಸ್ಯಾಂಡಿಗೂ ದರ್ಶನ್ ಅಂದರೆ ಅಷ್ಟೇ ಪ್ರೀತಿ. ಆದರೆ ಇದೀಗ ಸ್ಯಾಂಡಿ ಕುದುರೆ ದರ್ಶನ್ ಬಿಟ್ಟು ಹೋಗಿದ್ದಾರೆ. ಹೌದು, ದರ್ಶನ್ ಅವರನ್ನ ದಿನಲೂ ಹೊತ್ತು ಓಡಾಡುತ್ತಿದ್ದ ಕುದುರೆ ಸ್ಯಾಂಡಿ. ಸ್ಯಾಂಡಿಗೆ ದರ್ಶನ್ ಅಂದರೆ ಪಂಚಪ್ರಾಣ. ದರ್ಶನ್ ಕೂಡ ಸ್ಯಾಂಡಿ ಕುದುರೆ ಅಂದರೆ ಸಿಕ್ಕಾಬಟ್ಟೆ ಇಷ್ಟಪಡುತ್ತಿದ್ದರು. ಆದರೆ ಆ ಕುದುರೆ ಈಗ ತೀರಿ ಹೋಗಿದೆ. ಸ್ಯಾಂಡಿ ಕುದುರೆ ದರ್ಶನ್ ಹಾಗೂ ಮಗ ವಿನೀಶ್ ಬಿಟ್ಟರೆ ಇನ್ಯಾರನ್ನೂ ತನ್ನ ಮೇಲೆ ಕೂರಿಸಿಕೊಳ್ಳುತ್ತಿರಲಿಲ್ಲ. ದರ್ಶನ್ ಮುಖದಲ್ಲಿ ನೋವು ಕಂಡರೆ ನಿಧಾನವಾಗಿ ಹೋಗುತ್ತಿತ್ತು. ಆದರೆ ದರ್ಶನ್ ಮುಖದಲ್ಲಿ ಖುಷಿ ಕಂಡರೆ ಫುಲ್ ಜೋಶ್ನಲ್ಲಿ ಇರುತ್ತಿತ್ತು ಸ್ಯಾಂಡಿ. ಇದೀಗ ಅದರ ನಿಧನದಿಂದ ದರ್ಶನ್ ಮಗ ವಿನೀಶ್ ಕಣ್ಣೀರು ಹಾಕಿದ್ದಾನೆ. ಇದೀಗ ಗೆಳೆಯ ಸ್ಯಾಂಡಿಯನ್ನ ಕಳೆದುಕೊಂಡು ಆಸ್ಪತ್ರೆಯಲ್ಲಿರುವ ನಟ ದರ್ಶನ್ ಅವರು ಮತ್ತಷ್ಟು ನೋವನ್ನು ಅನುಭವಿಸುತ್ತಿದ್ದಾರೆ. ದರ್ಶನ್ ಫಾರಿನ್ನಿಂದ ತರಿಸಿದ್ದ ವಿಶೇಷ ತಳಿಯ ಕುದುರೆ ಇದು. ಇದನ್ನ ತುಂಬಾನೇ ಇಷ್ಟಪಡುತ್ತಿದ್ದರು ದರ್ಶನ್. ಸ್ಯಾಂಡಿಯ ನಿಧನದಿಂದ ದರ್ಶನ್ ಮತ್ತಷ್ಟು ಕುಗ್ಗಿ ಹೋಗಿದ್ದಾರೆ. ದರ್ಶನ್ ಇಲ್ಲದ ಈ ಸಮಯದಲ್ಲಿ ಮಗ ವಿನೀಶ್, ಅಳಿಯ ಚಂದನ್, ಪತ್ನಿ ವಿಜಯಲಕ್ಷ್ಮಿ ಮುಂದೆ ನಿಂತು ಕುದುರೆಯ ಅಂತಿಮ ವಿಧಿವಿಧಾನ ಪೂರೈಸಿದ್ದಾರೆ. ಸ್ಯಾಂಡಿ ಕುದುರೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನೀವು ಕೂಡ ಕಾಮೆಂಟ್ ಮಾಡಿ ತಿಳಿಸಿ.